ಅವಳ ಕಂಡೀಷನ್ ಹೇಗಿದೆ ಅಂತ ಹೇಳಿ.
ಬುಲೆಟ್ ತೆಗೆದ್ಮೇಲೂ ಅವ್ರ ಕಂಡೀಷನ್ ಕ್ರಿಟಿಕಲ್ ಆಗೇ ಇದೆ. ಅವರು ಬದುಕೋದು ತುಂಬಾ ಕಷ್ಟ ಇದೆ.
ಪದ್ಮಾವತಿ, ಪದ್ಮಾವತಿ, ಎದಳು, ಎದಳು ಪದ್ಮಾವತಿ. ಒಂದು ಸಲ ನನ್ನ ಕಣ್ಣು ಬಿಟ್ಟು ನೋಡು Padmavati.
Please sir, control yourself. ಇಷ್ಟಪಟ್ಟವ್ರಿಗೆ ಕಷ್ಟ ಬಂದ್ರೆ ಆ ನೋವು ಏನು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಇಂಥ ಸಮಯದಲ್ಲಿ ನೀವು ಸ್ವಲ್ಪ ಧೈರ್ಯವಾಗಿರ್ಬೇಕು.
ಹೇಗೆ ಡಾಕ್ಟರ್? ಇವಳು ನನ್ನ ಪ್ರಾಣ, ಇವಳು ನನ್ನ ಉಸಿರು, ಇವಳು ನನ್ನ ಸರ್ವಸ್ವ. ಇವಳೇ ಇಂಥ ಪರಿಸ್ಥಿತಿಲಿ ಇರ್ಬೇಕಾದ್ರೆ ನಾನ್ ತಾನೇ ಹೇಗೆ ಧೈರ್ಯವಾಗಿರ್ಲಿ? ಡಾಕ್ಟರ್ ಪ್ಲೀಸ್, ಹೇಗಾದ್ರೂ ಮಾಡಿ ಇವಳನ್ನ ಕಾಪಾಡಿ. ಬೇಕು ಅಂದ್ರೆ ಸಿಟಿಗೆ ಕರ್ಕೊಂಡು ಹೋಗೋದಕ್ಕೆ ಏರ್ಪಾಟ್ ಮಾಡ್ಕೊಳ್ಳಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿ.
ಅವ್ರು ಈಗಿರೋ ಕಂಡೀಷನ್ನಲ್ಲಿ ಎಲ್ಲಿಗೆ ಕರ್ಕೊಂಡು ಹೋದ್ರೂ ಪ್ರಯೋಜನ ಇಲ್ಲ.
ಡಾಕ್ಟರ್,
ಅದೂ ಅಲ್ಲದೆ ಈ ಊರಿಗೆ ಆಂಬ್ಯುಲೆನ್ಸ್ ಬರಬೇಕು ಅಂದ್ರೆ ಕನಿಷ್ಠ ಒಂದು ದಿನ ಆಗುತ್ತೆ. ಬುಲೆಟ್ ತಾಗಿರೋದ್ರಿಂದ ತುಂಬಾ ಬ್ಲಡ್ ಹೋಗಿದೆ. ಆ ಗ್ರೂಪ್ ಬ್ಲಡ್ಗೋಸ್ಕರ ತುಂಬಾ ಪ್ರಯತ್ನ ಪಟ್ವಿ. ಅವರೀಗ ತುಂಬಾ ಸುಸ್ತಾಗಿದ್ದಾರೆ. ಯಾವ ಟೈಮಲ್ಲಿ ಬೇಕಾದ್ರೂ ಅವರು ಕೋಮಾಗ್ ಹೋಗ್ಬೋದು. ಹಾಗೇನಾದ್ರೂ ಆದ್ರೆ ಅವರು ತುಂಬಾ ದಿನ.
ನೋ ಡಾಕ್ಟರ್, ನೋ ನೋ, ಅವಳಿಗೆ ಏನೂ ಆಗೋದಕ್ಕೆ ನಾನ್ ಬಿಡಲ್ಲ. ಅವಳು ನೂರಾರು ಕಾಲ ನಗ್ನಗ್ತಾ ಸಂತೋಷವಾಗಿ ಬದುಕ್ಬೇಕು. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. Please doctor.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.